ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನಾನು ಕೀರ್ತನ್ ಮಲ್ಲಿನಾಥ್. ಚಿಕ್ಕಮಗಳೂರಿನ ಜನತೆಗೆ ಒಂದು ವಿನೂತನವಾದಂಥ ಯೋಜನೆಯನ್ನು ಐಸಿರಿ ಫೌಂಡೇಶನ್ ತೊಗೊಂಡು ಬಂದಿದೆ. ಏನಪ್ಪ ಈ ಯೋಜನೆಯ ಹೆಸರು ಅಂತಂದರೆ ಐಸಿರಿ ಸ್ಟೀಲ್ ಬ್ಯಾಂಕ್. ಈ ಕಾರ್ಯಕ್ರಮದ ಉದ್ದೇಶ, ಸದುದ್ದೇಶ ಎಲ್ಲ ತಿಳ್ಕೊಳ್ಬೇಕಾ? ಹಾಗಿದ್ರೆ ಇಪ್ಪತ್ತೆಂಟನೇ ತಾರೀಕು, ಇದೇ ತಿಂಗಳು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಬಸವತತ್ವ ಪೀಠದಲ್ಲಿ, ಬೈಪಾಸ್ ರೋಡಲ್ಲಿರುವಂತಹ ಬಸವತತ್ವ ಪೀಠದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆ ಜರುಗಲಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಕನ್ನಡ ಚಿತ್ರರಂಗದ ಹಿರಿಯ ನಿರ್ದೇಶಕರಾದಂತಹ ಶ್ರೀಯುತ ಟಿ ನಾಗಭರಣ ಸರ್ ಅವರು ಬರ್ತಿದ್ದಾರೆ. ಜೊತೆಗೆ ಅದಮ್ಯ ಫೌಂಡೇಶನ್ನ ಅಧ್ಯಕ್ಷರಾದಂತಹ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು ಸಹ ಬರ್ತಿದ್ದಾರೆ. ಜೊತೆಗೆ ಚಿಕ್ಕಮಗಳೂರಿನ ಕೊಡುಗೈ ದಾನಿಯಾದಂತಹ ಶ್ರೀಯುತ ಕಿಶೋರ್ ಕುಮಾರ್ ಹೆಗಡೆ ಸರ್ ಇವರು ಸಹ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಸೊ ಐಸಿರಿ ಸ್ಟೀಲ್ ಬ್ಯಾಂಕ್ನ ಉದ್ದೇಶ ಯಾವ ರೀತಿ ಇರುತ್ತೆ, ಇದರಿಂದ ಏನೇನು ಉಪಯೋಗ ಆಗುತ್ತೆ ಎಲ್ಲ ತಿಳ್ಕೊಳ್ಬೇಕು ಅಂದರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಸವತತ್ವ ಪೀಠದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ತಪ್ಪದೆ ಎಲ್ಲ ಚಿಕ್ಕಮಗಳೂರಿನ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಉದ್ದೇಶ ತಿಳ್ಕೊಂಡು ಇದನ್ನು ಸದುಪಯೋಗ ಪಡಿಸ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಧನ್ಯವಾದಗಳು.